ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರ ಫ್ರೆಂಡ್ಸ್ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಿದ್ದು ಮದುವೆಗೆ ಒಪ್ಕೊಂಡಾನ ಖುಷಿಗೆ ಜ್ಯೋತಿಕಾ ಬಂದ್ಬಿಟ್ಟು ಗ್ರಾನಿ ಹತ್ರ ಹೇಳ್ತಾ ಇರ್ತಾಳೆ, ನೋಡು ಗ್ರಾನಿ, ನಾನು ಅನ್ಕೊಂಡಿದ್ದು ಕೊನೆಗೂ ಆಗ್ಬಿಡ್ತು ಆಯಿತಾ, ನನಗಂತೂ ಎಕ್ಸೈಟ್ಮೆಂಟ್ನ ತಡ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ ಅಂತ ಈ ಕಡೆ ಪಾರಿಜಾತನ ಕೈ ಇಟ್ಕೊಂಡು ಗರಗರಗರನೆ ಸುತ್ತಾ ಇರ್ತಾಳೆ. ಸಾಕು ಬಿಡುಗೋಳ್ಳಿ, ನನಗೆ ತುಂಬ ತಲೆ ಸುತ್ತದೆ ಅಂತ ಅಂದಾಗ ಪಟ್ನಂತ ಸೋಫಾ ಮೇಲೆ ಕೂರಿಸ್ಬಿಟ್ಟು ತುಂಬ ಖುಷಿ ಖುಷಿಯಿಂದ ಕುಣಿದಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಂತೂ ನಾವು ಅಂದ್ಕೊಂಡಿದ್ದಿನ ಬಂತಲ್ಲ, ಎಷ್ಟು ದಿನದಿಂದ ಕಷ್ಟಪಟ್ಟಿದ್ದೀವಿ, ಅಂತೂ ಇಂತೂ ದೇವ್ರು ಇವಾಗ ಕಣ್ಬಿಟ್ಟ ಅಂತ ಅನ್ಸುತ್ತೆ ಗೋಲ್ಡಿ, ಅಂತೂ ನಿಂದು ಮತ್ತೆ ಸಿದ್ದುದು ಮದುವೆ ಆಗೋ ಡೇಟು ಫಿಕ್ಸ್ ಆಯಿತು ಅಂತ ತುಂಬ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಮಲಾ ರೂಮಿಗೆ ಬರ್ತಾಳೆ. ಬರ್ತಿರ್ಬೇಕಾದ್ರೆ ತುಂಬ ಡಲ್ಲಾಗಿ ಬರ್ತಾ ಇರ್ತಾಳೆ. ಯಾಕತ್ತೆ ಏನಾಯಿತು ಅಂತ ಜ್ಯೋತಿಕಾ ಕೇಳಬೇಕಾದ್ರೆ ಪಾರಿಜಾತನು ಕೇಳ್ತಾ ಇರ್ತಾಳೆ, ಅಲ್ಲ ಏನಾಯಿತು ನಿನಗೆ, ನಿನ್ನ ಮಗ ಮದುವೆಗೆ ಒಪ್ಕೊಂಡಿದ್ದಾನೆ ತಾನೆ, ಮತ್ತೆ ಖುಷಿ ಪಡು, ಏನಕ್ಕೆ ವಿಮಲಾ ಇಷ್ಟು ಡಲ್ಲಾಗಿದೆಯಾ ಅಂತ ಅಂದಾಗ, ನನಗೂ ತುಂಬ ಖುಷಿ ಇದೆ ಚಿಕ್ಕಮ್ಮ, ಆದರೆ ಏನು ಮಾಡಲಿ, ಈ ಶಾರದಾ ದೀಪನ ಸಿದ್ದು ತುಂಬ ಅಂದರೆ ತುಂಬ ಹಚ್ಕೊಬಿಟ್ಟಿದ್ದಾನೆ, ಯಾರ್ದೋ ಮಗುನ ತನ್ನ ಮಗು ಅಂತ ಅಂದ್ಕೊಂಡು ಊರೆಲ್ಲ ಸುತ್ತಾಡ್ತಾನೆ, ನೋಡಿದವರು ಎಷ್ಟು ಅಸಹ್ಯವಾಗಿ ತಿಳ್ಕೊಳ್ಳಲ್ಲ, ನನಗಂತೂ ತುಂಬ ಬೇಜಾರಾಗಿದೆ ಅವರಿಬ್ಬರ ಬಗ್ಗೆ ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕನು ಪಾರಿಜಾತನು ತುಂಬ ಕೋಪ ಮಾಡ್ಕೊಂಡು ಹಾಗೆ ಶಾರದನ ಬೈಕೋತಾ ಇರ್ತಾರೆ. ಹಾಗೆ ಶಾರದಾಗೆ ಬಂದಿರೋ ಸಮಸ್ಯೆಗಳಿಗೆಲ್ಲ ಎಗ್ಲು ಕೊಡೋದು ಹೇಗೆ ಸರಿ ಇದೆ ಹೇಳಿ ನೋಡೋಣ, ನೋಡಿದವರೆಲ್ಲ ತಪ್ಪಾಗಿ ತಿಳ್ಕೊಳ್ಳಲ್ವಾ ಸಿದ್ದು ಬಗ್ಗೆ, ನನಗಂತೂ ತುಂಬ ಬೇಜಾರಾಗ್ತಿದೆ, ಅವ್ನು ಮಾಡ್ತಿರೋದು ಸರಿನೋ ತಪ್ಪೋ ನನಗಂತೂ ಒಂದು ಗೊತ್ತಾಗ್ತಿಲ್ಲ ಅಂತ ವಿಮಲಾ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹೌದು ವಿಮಲಾ, ನನಗೂ ಅವರಿಬ್ಬರು ನೋಡಿದರೆ ತುಂಬ ಕೋಪ ಬರುತ್ತೆ ಅಂತ ಹೇಳಬೇಕಾದ್ರೆ, ನಾನು ಮದುವೆ ಆದಮೇಲೆ ಮನೆ ಬಿಟ್ಟು ಅವರಿಬ್ಬರನ್ನು ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಸಿದ್ದು ಮಾತು ತಗೋಬಿಟ್ಟಿದ್ದಾನೆ, ಯಾವುದೇ ಕಾರಣಕ್ಕೂ ಶಾರದಾ ದೀಪು ಮನೆ ಬಿಟ್ಟು ಹೋಗ್ಬಾರ್ದು, ಆಗಿದ್ರೆ ಮದುವೆ ಆಗ್ತೀನಿ ಅಂತ ಬೇರೆ ಹೇಳಿದ್ದೇನೆ, ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ ಅಂತ ಅನ್ಬೇಕಾದ್ರೆ ಜ್ಯೋತಿಕಾ ತುಂಬ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ನನ್ನ ಮೇಲಿರೋ ಇಲ್ದಲೇ ಇರೋ ಲವ್ ಆ್ಯಂಡ್ ಅಫೆಕ್ಷನ್ನು ಆ ಶಾರದಾ ದೀಪು ಮೇಲೆ ಸಿದ್ದುಗಿದೆ, ಅದೇನು ಮೋಡಿ ಮಾಡಿದಳೋ ನನಗಂತೂ ಗೊತ್ತಿಲ್ಲ ಅಂತ ಕೂಗಾಡ್ತಾ ಇರ್ತಾಳೆ. ಆಗ ವಿಮಲ ಹೇಳ್ತಾ ಇರ್ತಾಳೆ, ಹಾಗೆಲ್ಲ ಏನು ಅನ್ಕೋಬೇಡ ಜ್ಯೋತಿಕಾ, ಸಮಾಧಾನ ಮಾಡ್ಕೋ, ಸಿದ್ದು ಸ್ವಲ್ಪ ಸಾಫ್ಟ್ ಹುಡುಗ, ಬೇರೆ ಶಾರದಾ ಬೇರೆ ಸಿಂಗಲ್ ಪೇರೆಂಟು, ಅವಳಿಗೆ ತುಂಬಾ ಕಷ್ಟಗಳು ಎದುರಾಗ್ತಾ ಇದ್ದಾವೆ, ಆ ಮಗು ಬೇರೆ ಯಾರ ಪ್ರೀತಿನೂ ಸಹ ನೋಡ್ದಲೇ ಬೆಳೆದ್ಬಿಟ್ಟಿದೆ, ಅದಕ್ಕೋಸ್ಕರ ಅವ್ರ ಮೇಲೆ ಅವನಿಗೆ ಸಾಫ್ಟ್ ಕಾರ್ನರ್ ಇದೆ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಜ್ಯೋತಿಕನ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಇದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ ಅತ್ತೆ, ಅದಕ್ಕೊಂದು ಪೊಲೀಸ್ ಸ್ಟಾಪ್ನ ನಾನು ನೀಡ್ತೀನಿ ಅಂತ ಅಂದ್ಬಿಟ್ಟು ಶಾರದಾ ಮತ್ತು ದೀಪಗೆ ಒಂದು ವ್ಯವಸ್ಥೆನ ಮಾಡೇ ಮಾಡ್ತೀನಿ ಅಂತ ಜ್ಯೋತಿಕಾ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಕಿಚನಲ್ಲಿ ತುಂಬ ಯೋಚನೆ ಮಾಡಿಕೊಂಡು ನಿಂತಿರ್ಬೇಕಾದ್ರೆ ಗ್ಯಾಸ್ ಮೇಲೆ ಹಾಗೆ ಬಿಸಿನೀರು ಇಟ್ಟಿರ್ತಾಳೆ. ಅಲ್ಲಿಗೆ ಜ್ಯೋತಿಕನು ಬರ್ತಾಳೆ. ಬಂದ್ಬಿಟ್ಟು ಗ್ಯಾಸ್ ಮೇಲೆ ಏನಿದೆ ಅಂತ ನೋಡ್ತಿರ್ಬೇಕಾದ್ರೆ ಬಿಸಿ ನೀರು ಕುದೀತಾ ಇರುತ್ತೆ. ಅಷ್ಟೊತ್ತಿಗೆ ಶಾರದಾ ಶಾರದಾ ಅಂತ ಕೂಗಿದಾಗ, ಹಾಂ ಜ್ಯೋತಿಕಾ ಮೇಡಮ್ ಹೇಳಿ ಅಂತ ಅಂತ ಇರಬೇಕಾದ್ರೆ ಏನಿದು ಅಂತ ಅಂದಾಗ ಬಿಸಿ ನೀರು ಕುದಿಸ್ತಾ ಇದ್ದೆ, ಸಿದ್ದುಗೆ ಬೇಕಲ್ವಾ, ಸಿದ್ದು ಸರ್ಗೆ ಬೇಕಲ್ವಾ ಬಿಸಿ ನೀರು, ಕಾದಿರ ಆರು ನೀರ ಕೊಡಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ನೀರನ್ನ ಕಾಯಿಸ್ತಾ ಇದ್ದೆ ಅಂತ ಅಂದಾಗ ಅದ್ರೊಳಗಡೆ ಕೈ ಹಾಕಕ್ಕೆ ಹೋಗ್ತಾಳೆ. ಏನು ಮಾಡ್ತಿದ್ರ ಮೇಡಮ್ ನೀವು ಅಂತ ಕೇಳಬೇಕಾದ್ರೆ, ಏನು ಮಾಡ್ತಾಯಿದ್ದೀನಿ, ಅದು ಬಿಸಿನೀರಲ್ವ, ಅದಕ್ಕೆ ಕೈ ಹಾಕ್ತಿದ್ದೆ ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಅಲ್ಲ ಮೇಡಮ್, ಬಿಸಿ ನೀರಿಗೆ ಕೈ ಹಾಕಿದರೆ ನಿಮ್ಮ ಕೈ ಸುಟ್ಟೋಗುತ್ತೆ, ಯಾಕೆ ಮೇಡಮ್ ಈ ರೀತಿ ಮಾಡ್ತಿದ್ದೀರಾ ಅಂತ ಕೇಳಬೇಕಾದ್ರೆ, ಓ ಹೌದಲ್ವಾ, ನನಗೆ ಗೊತ್ತೇ ಇರಲಿಲ್ಲ ಅಂತ ಹಾಕಿ ಮಾಡ್ತಾ ಇರ್ತಾಳೆ. ಆಗ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಬಿಸಿ ಅಂತ ಗೊತ್ತಿದ್ರು ನಮ್ಮ ಕೈ ಸುಡುತ್ತೆ, ಹಾಗೆ ನೀನು ನನಗೆ ತುಂಬ ಹರ್ಟಾಗೋ ರೀತಿ ಮಾಡ್ತಾ ಇದೆಯಲ್ಲ, ನನಗೆ ಎಷ್ಟು ಹರ್ಟ್ ಆಗಬೇಕು ಅಂತ ಅಂದಾಗ ಏನು ಹೇಳ್ತಾ ಇದ್ದೀರಾ ಮೇಡಮ್ ಅಂತ ಕೇಳ್ತಾ ಇರ್ತಾಳೆ. ನೀನು ಅನವಶ್ಯಕವಾಗಿ ಸಿದ್ದುಗೆ ತುಂಬ ಹತ್ರ ಆಗ್ತಿದ್ಯಾ, ಬೇಡದ ಸೇವೆಯನ್ನು ಏನಕ್ಕೆ ಮಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಏನು ಹೇಳ್ತಿದ್ದೀರಾ ಮೇಡಮ್ ಅಂತ ಕೇಳ್ತಿರ್ಬೇಕಾದ್ರೆ ಎಸ್ ಶಾರದಾ ಅಂತ ಅಂತ ಬಂದ್ಬಿಟ್ಟು ಅಲ್ಲಿ ಕಿಚನಲ್ಲಿ ಇದ್ದ ಚಾಕುನ ತಗೊಂಡು ಹೇಳ್ತಾ ಇರ್ತಾಳೆ, ನೋಡು ಶಾರದಾ, ನನ್ನ ಮದುವೆ ಫಿಕ್ಸ್ ಆಗಿದೆ, ಅದಕ್ಕೆ ಮನೆಯವರೆಲ್ಲರೂ ಖುಷಿ ಪಡ್ತಾ ಇದ್ದಾರೆ, ನಿನಗೇನಾದರೂ ಅಸಮಾಧಾನ ಇದೆಯಾ ಅಂತ ಕೇಳಬೇಕಾದ್ರೆ, ಅಯ್ಯೋ ಮೇಡಮ್ ಏನು ಹೇಳ್ತಿದ್ದೀರಾ, ಎಲ್ಲರಿಗಿನ್ನ ಹೆಚ್ಚಾಗಿ ನನಗೆ ಖುಷಿ ಆಗ್ತಿರೋದು ಅಂತ ಅನ್ಬೇಕಾದ್ರೆ, ನಿಜ ಅಲ್ವಾ, ಖುಷಿ ಪಡ್ತೀಯ ಅಲ್ವಾ ಅಂತ ಅನ್ಬೇಕಾದ್ರೆ, ಹೌದು ಮೇಡಮ್ ನಾನು ತುಂಬ ಖುಷಿ ಪಡ್ತೀನಿ ಅಂತ ಅನ್ಬೇಕಾದ್ರೆ, ಹಾಗಾದರೆ ಎಂಗೇಜ್ಮೆಂಟಲ್ಲಿ ಆಯ್ತಲ್ಲ ಪ್ರಾಬ್ಲಮ್ಮು, ಆ ರೀತಿ ಮದುವೆಲೇನೂ ಆಗಲ್ಲ ತಾನೆ ಅಂತ ಅಂದಾಗ, ಖಂಡಿತ ಇಲ್ಲ ಮೇಡಮ್, ಆ ಥರ ಆಗೋಕ್ಕೆ ನಾನು ಖಂಡಿತ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಏನು ಸಮಸ್ಯೆ ಆಗಲ್ಲ ಮೇಡಮ್, ಇವೆಲ್ಲಮ್ಮಲ್ಲೇ ಹೇಳಿದಾರಲ್ವಾ ಮದುವೆನ ಮುಂದೆ ನಿಂತು ನೀನು ಮಾಡಬೇಕು ಅಂತ ಅಂದಿದ್ದಾರಲ್ವಾ, ಖಂಡಿತ ನಾನು ಮಾಡ್ತೀನಿ ಅಂತ ಅಂದಾಗ, ವೆರಿ ಗುಡ್, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ನನ್ನ ನಿನ್ನ ನಡುವೆ ಏನಾದರೂ ಸಮಸ್ಯೆ ಇರ್ಬೋದು, ಆದರೆ ನೀನು ತುಂಬ ಒಳ್ಳೆಯವಳಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಬಟ್ ನಾನು ಬಂದಿರೋ ವಿಷಯನೇ ಬೇರೆ, ನಾನಿವಾಗ ಏನೋ ಒಂದು ನಿನ್ನ ಹತ್ರ ಕೇಳ್ತೀನಿ, ಆದರೆ ನೀನು ಅದನ್ನು ಕೇಳಿದ ತಕ್ಷಣ ನನ್ನನ್ನು ತಪ್ಪಾಗಿ ತಿಳ್ಕೊಬಾರ್ದು ಅಂತ ಅಂದಾಗ, ಏನು ವಿಷಯ ಮೇಡಮ್ ಹೇಳಿ ಅಂತ ಅಂದಾಗ, ಏನು ಗೊತ್ತಾ, ಎಷ್ಟೋ ಕಪಲ್ಸ್ಗಳು ಮದುವೆ ಆದ ತಕ್ಷಣ ಬೇರೆ ಆಗ್ತಾರೆ, ಯಾಕೆಂತಂದರೆ ಅವರಿಗೆ ಆದ ಪ್ರೈವಸಿ ಬೇಕು, ಅದಕ್ಕೋಸ್ಕರ ಅವರಿಬ್ಬರು ಬೇರೆ ಹೋಗ್ತಾರೆ. ಹಾಗೆ ಸಿದ್ದುಗೂ ನನಗೂ ಪ್ರೈವಸಿ ಬೇಕು, ಏಕೆಂತಂದರೆ ನಮಗೆ ಬೇರೆ ಮನೆ ಮಾಡೋ ಚಾನ್ಸ್ ಇಲ್ಲ, ಯಾಕೆಂತಂದರೆ ಮನೆಯವರೆಲ್ಲ ನನಗೆ ತುಂಬ ಇಷ್ಟ, ನಾವಿಬ್ಬರು ಚಿಕ್ಕ ವಯಸ್ಸಿನಲ್ಲೇ ಇರೋದ್ರಿಂದ ನಮಗೆ ಬೇರೆ ಮನೆ ಮಾಡೋ ಅವಶ್ಯಕತೆ ಇಲ್ಲ, ನಮಗೆ ಇಲ್ಲೇ ಪ್ರೈವಸಿ ಇದೆ ಅಂತ ನಮ್ಮಿಬ್ಬರಿಗೂ ತುಂಬ ಚೆನ್ನಾಗಿ ಗೊತ್ತು. ಬಟ್ ಇದೇ ಮನೇಲಿ ನನಗೂ ಮತ್ತು ಸಿದ್ದುಗೆ ಸ್ವಲ್ಪ ಪ್ರೈವೇಟ್ ಸ್ಪೇಸ್ ಬೇಕು ಅಂತ ನನಗೆ ಅನ್ನಿಸ್ತಿದೆ ಅಂತ ಅನ್ಬೇಕಾದ್ರೆ, ಬಟ್ ನಾನೇನು ಮಾಡಲಿ ಮೇಡಮ್ ಇವಾಗ ಅಂತ ಕೇಳ್ತಾ ಇರ್ತಾಳೆ. ನೋಡು ಶಾರದಾ, ಈ ಕಡೆ ಸಿದ್ದು ತುಂಬ ಅಂದರೆ ತುಂಬ ದೀಪನ ಹಚ್ಕೊಂಡಿದ್ದಾನೆ, ದೀಪು ಒಬ್ಳಿದ್ರೆ ಸಾಕು ಪ್ರಪಂಚದಲ್ಲಿ ಯಾರು ಬೇಡ ಅಂತ ಸಿದ್ದು ಹೇಳ್ತಾನೆ. ಆದರೆ ಮದುವೆ ಆದಮೇಲೆ ಆ ರೀತಿ ಆಗಬಾರ್ದಲ್ವಾ, ಜೊತೆಗೆ ಇದ್ದರೆ ದೀಪು ನನಗೆ ತುಂಬ ಕಷ್ಟ ಆಗುತ್ತಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ನೀವು ಹೇಳ್ತಿರೋದು ಕರೆಕ್ಟ್ ಇದೆ ಮೇಡಮ್ ಅಂತ ಅಂದಾಗ, ಆಯಿತು ಬಿಡಿ ಮೇಡಮ್, ನಾನು ಸಿದ್ಧಾರ್ಥ್ ಸರ್ ಹತ್ರ ದೀಪು ಹೋಗ್ದಂಗೆ ತಡಿತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡು ಶಾರದಾ, ನೀನು ಹೇಳ್ದಷ್ಟು ಇದು ಈಸಿ ಅಲ್ಲ, ದೀಪನ್ನ ನೀನೇನೋ ತಡಿಬೋದು, ಆದರೆ ಸಿದ್ದು ಖಂಡಿತ ದೀಪು ಬಿಟ್ಟ ಇರಲ್ಲ ಅಂತ ಅಂದಾಗ ನೀವು ಹೇಳ್ತಿರೋದು ಕರೆಕ್ಟ್ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ದೀಪು ಪರ್ಮನೆಂಟಾಗಿ ಅವ್ನ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂತ ಅಂದರೆ ಅವ್ನು ಹ್ಯಾಪಿಯಾಗಿರ್ಬೋದಲ್ವಾ ಅಂತ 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 ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ನಾನೇನು ಮಾಡಬೇಕು ಮೇಡಮ್ ಅಂತ ಕೇಳಬೇಕಾದ್ರೆ, ನನ್ನ ಮತ್ತೆ ಸಿದ್ದು ಮದುವೆ ಆದ ತಕ್ಷಣ ನೀನು ದೀಪನ ಕರ್ಕೊಂಡು ಎಲ್ಲಾದರೂ ದೂರ ಹೋದರೆ ನನಗೆ ತುಂಬ ಉಪಕಾರ ಆಗುತ್ತೆ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಹಾಗೆ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನನ್ನ ಮಾತಿನಿಂದ ನಿನಗೆ ತುಂಬ ಹರ್ಟಾಗಿರ್ಬೋದು ಶಾರದಾ, ಬಟ್ ಏನು ಮಾಡಲಿ, ನಾನು ಒಂದು ಹೆಣ್ಣಲ್ವ, ನನ್ನ ಮನಸ್ಥಿತಿ ನಿನಗೆ ಅರ್ಥ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಮದುವೆನ ನೀನೇ ನಿಂತು ಮಾಡಬೇಕು, ಅದಕ್ಕೆ ನನಗೆ ಬೇಜಾರಿಲ್ಲ. ಬಟ್ ನನಗೂ ಸಿದ್ದುಗೂ ಮದುವೆ ಆದಮೇಲೆ ತುಂಬ ಪ್ರೈವಸಿ ಸ್ಪೇಸ್ ಬೇಕು ಅಂತ ನನಗೆ ಅನಿಸಿದೆ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ. ನೀನು ಮನೆ ಬಿಟ್ಟು ಹೋಗು ಅಂದ ತಕ್ಷಣ ಹೆಂಗೆ ಬೇಕಂಗೆ ಹೋಗು ಅಂತ ನಾನು ಹೇಳಲ್ಲ, ನನಗೂ ಅರ್ಥ ಆಗುತ್ತೆ. ನೀನು ಹೋಗಬೇಕು ಅಂತಂದರೆ ಏನು ವ್ಯವಸ್ಥೆ ಬೇಕು ಎಲ್ಲ ನಾನು ಮಾಡ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನಿನಗೇನಾದರೂ ಹಣ ಬೇಕು ಅಂತಂದರೆ ಕೇಳಿದಷ್ಟು ಹಣನ ನಾನು ಕೊಡ್ತೀನಿ ಅಂತ ಅಂದಾಗ ಕಣ್ಣೀರು ಹಾಕ್ಕೊಂಡು ಶಾರದಾ ಜ್ಯೋತಿಕ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಕಣ್ಣೀರು ಹಾಕೊಂಡು ಶಾರದಾ ಹೇಳ್ತಾ ಇರ್ತಾಳೆ, ನಿಮ್ಮ ಕಾಲೇಜಿಗೆ ತುಂಬ ಧನ್ಯವಾದಗಳು ಜ್ಯೋತಿಕ ಅವರೇ, ಈ ಮನೆ ನನಗೆ ತುಂಬ ಅಂದರೆ ತುಂಬ ಋಣಿಯಾಗಿದೆ, ಅಂಥದ್ರಲ್ಲಿ ನಾನು ಇನ್ನೂ ಜಾಸ್ತಿ ಕೇಳೋದು ತಪ್ಪಾಗುತ್ತೆ, ನೀವು ಹೇಳ್ತಾ ಇರೋದು ತಪ್ಪೇನಿಲ್ಲ ಬಿಡಿ, ನೀವು ಖುಷಿಯಾಗಿರ್ತೀನಿ ಅಂತ ಅಂದರೆ ಖಂಡಿತ ನಾವು ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಆಗ ಜ್ಯೋತಿಗೆ ಹೇಳ್ತಾ ಇರ್ತಾಳೆ, ನೀನು ನನ್ನನ್ನು ಅರ್ಥ ಮಾಡ್ಕೋತೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಶಾರದಾ ಅಂತ ಅಂದಾಗ, ಖಂಡಿತ ನಾನು ನಿಮ್ಮನ್ನು ಅರ್ಥ ಮಾಡ್ಕೋತೀನಿ ಮೇಡಮ್, ಸಿದ್ಧಾರ್ಥ್ ಸರು ದೀಪನ ತುಂಬ ಹಚ್ಕೊಂಡಿದ್ದಾರೆ, ಆದರೆ ಮದುವೆ ಆದಮೇಲೆ ಅವರಿಗೆ ಅದ ಪ್ರೈವಸಿ ಬೇಕು, ಅವರು ಅವ್ರಿಗೆ ಮದುವೆ ಕಡೆ ಹಾಗೆ ಅವ್ರ ಫ್ಯಾಮಿಲಿ ಕಡೆ ಗಮನ ಕೊಡಬೇಕು, ಅದು ನನಗೆ ಅರ್ಥ ಆಗುತ್ತೆ, ನೀವೆಲ್ಲರೂ ಖುಷಿಯಾಗಿದ್ರೆ ಅಷ್ಟೇ ಸಾಕು, ಮದುವೆ ಆದ ತಕ್ಷಣ ನಾನು ದೀಪ ಕರ್ಕೊಂಡು ಹೊರಟೋಗ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಅದಕ್ಕೆ ಮತ್ತೆ ಜ್ಯೋತಿಗೆ ಹೇಳ್ತಾ ಇರ್ತಾಳೆ, ಇದಕ್ಕೆ ನನಗೆ ನೀನಂದರೆ ತುಂಬ ಇಷ್ಟ, ನೀನು ನನ್ನನ್ನು ಅರ್ಥ ಮಾಡ್ಕೋತೀಯ ಅಂತ ತುಂಬ ಚೆನ್ನಾಗಿ ಗೊತ್ತು, ಆದರೆ ಅಪ್ಪ ಅಮ್ಮ ತಾತ ಎಲ್ಲರೂ ಸಹ ತಡೀತಾರೆ, ಆದರೆ ನೀನು ಅವರು ಮನಸ್ಸಿಗೆ ಇದು ಮಾಡಿಕೊಂಡು ನೀನು ಮನೇಲಿ ಇರಬಾರ್ದು ಆಯಿತಾ, ನನಗೆ ಮತ್ತೆ ಸಿದ್ದುಗೆ ನೀನು ಮೋಸ ಮಾಡಬಾರ್ದು, ನೀನು ಮತ್ತೆ ದೀಪು ಮನೆ ಬಿಟ್ಟು ಹೋಗಬೇಕು, ಜೊತೆಗೆ ನಿಮ್ಮ ಅತ್ತೆನೂ ನೀನು ಕರ್ಕೊಂಡು ಹೋಗಬೇಕು ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ ಖಂಡಿತ ಇಲ್ಲ, ನಾವು ಖಂಡಿತ ಮನೆ ಬಿಟ್ಟು ಹೋಗ್ತೀವಿ ಬಿಡಿ ಜ್ಯೋತಿಕ ಅವರೇ, ಟೆನ್ಷನ್ ತೊಗೋಬೇಡಿ ಅಂತ ಅನ್ಬೇಕಾದ್ರೆ, ಹಬ್ಬ ನನಗೆ ಇವಾಗ ತುಂಬ ಸಮಾಧಾನ ಆಗ್ತಿದೆ, ಇನ್ನು ಒಂದೇ ಒಂದು ಸಲ ಹೇಳು ಶಾರದಾ ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ, ಖಂಡಿತ ಜ್ಯೋತಿಕ ಅವರೇ ನಿಮ್ಮ ಮದುವೆ ಆದ ತಕ್ಷಣ ನಾನು ದೀಪನ ಮತ್ತೆ ಮನೆ ಬಿಟ್ಟು ಹೋಗ್ತೀವಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇದ್ರೆ ಇವಳು ಮಾತ್ರ ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತಾಳೆ. Thanks ಅಂತೂ ಇಂತೂ ಒಪ್ಕೊಂಡಲ್ಲ ಅಂತ ಅಂದಾಗ, ನನ್ನಿಂದ ಈ ಮನೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನೀವೆಲ್ಲ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಜ್ಯೋತಿಕ ಅವರೇ ಅಂತ ಹೇಳ್ತಾ ಇದ್ದರೆ, thanks god, ಸದ್ಯ ಒಳ್ಳೆ ಕೆಲಸ ಮಾಡಿದೆ ನೋಡು, ಈ ವಿಷಯನ ಯಾರಿಗೂ ಹೇಳ್ಬಾರ್ದು, ನನ್ನ ನಿನ್ನ ಮಧ್ಯೆ ಮಾತ್ರ ಇರಬೇಕು ಅಂತ ಅಂದಾಗ ಕಣ್ಣೀರು ಹಾಕ್ಕೊಂಡು ಸರಿ ಅಂತ ಒಪ್ಕೋತಾ ಇದ್ದರೆ ಇವಳು ಮಾತ್ರ ತುಂಬ ಎಕ್ಸೈಟ್ಮೆಂಟಿಂದ ಹೊರಟೋಗ್ತಾ ಇರ್ತಾಳೆ. ಹಾಗೆ ಮನೇಲಿ ಎಲ್ಲರೂ ಸಹ ಖುಷಿಯಿಂದ ಹಬ್ಬ ಮಾಡ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರಾ ಹೂ ಕಟ್ತಾ ಇರ್ತಾಳೆ. ಹಾಗೆ ದಶರಥ ಮಾವಿನ ಎಲೆ ತೋರಣನ ಕಟ್ತಿರ್ಬೇಕಾದ್ರೆ ಅಲ್ಲಿ ವಿಮಲ ಬರ್ತಾಳೆ. ಏನಣ್ಣ ನೀನು ಕೆಲಸ ಮಾಡ್ತಿದ್ಯಾ ಅಂತ ಅಂದಾಗ, ಹೌದು ನಿಮ್ಮ ಅದಕ್ಕೆ ಹೇಳಿದ್ಲು ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಸುಮಿತ್ರಾ ಎಲ್ರಿ ನಾನೆಲ್ರಿ ಹೇಳಿದ್ರಿ, ಸುಳ್ಳು ಸುಳ್ಳು ಹೇಳ್ತೀರಾ, ನಾನು ಯಾವತ್ತು ನಿಮ್ಮನ್ನು ಕೆಲಸ ಮಾಡಿ ಅಂತ ಕೇಳಿದ್ದೀನಿ ಅಂತ ಜೋರು ಜೋರಾಗಿ ಮಾತಾಡ್ತಾ ಇರ್ತಾಳೆ. ಹೌದಮ್ಮ ನೀನೇನು ಹೇಳಿಲ್ಲ ಆಯಿತಾ, ಆದರೆ ನಿನ್ನ ಕಣ್ಣು ಮಾತ್ರ ಹೇಳ್ತಿತ್ತು, ಏನು ನಾವು ಮಾತ್ರ ಕೆಲಸ ಮಾಡಬೇಕು ನೀವು ಮಾತ್ರ ರಿಲ್ಯಾಕ್ಸ್ ಮಾಡಬೇಕಾ ಅನ್ನೋ ರೀತಿ ಇತ್ತು, ಅದಕ್ಕೆ ನಾನು ಮಾಡಿದೆ ಅಂತ ಹೇಳಿದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ನಮ್ಮ ಅತ್ತಿಗೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೆಲಸ ಮಾಡಿ ಅಂತ ಹೇಳಲ್ಲ, ಆದರೆ ಹೆಂಗಸ್ರು ಕೆಲಸ ಮಾಡಬೇಕಾದ್ರೆ ಗಂಡಸರು ಸುಮ್ಮನೆ ಕೂತ್ಕೊಂಡ್ರೆ ನನಗೆ ಮಾತ್ರ ಬೇಜಾರಾಗುತ್ತೆ, ಅದನ್ನು ಮಾತ್ರ ನಾನು ವಿರೋಧ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕೊಡು ಸುಮಿತ್ರಾ ನಾನು ಸಹ ಹೂ ಕಟ್ತೀನಿ ಅಂತ ಅನ್ಬೇಕಾದ್ರೆ, ಬೇಡ ವಿಮಲ ನಾನು ಕಟ್ತಿದ್ದೀನಲ್ವಾ, ನೀನು ರೆಸ್ಟ್ ಮಾಡು, ಆಗ್ಲಿಂದ ಕೆಲಸ ಮಾಡಿದ್ದೀಯ ಅಂತ ಹಾಗೆ ಮಾತಾಡ್ಕೊಂಡು ನಗಾಡ್ತಾ ಇರಬೇಕಾದ್ರೆ ಇನ್ನೊಂದು ಕಡೆ ಶಾರದಾ ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಅಂತ ಹೂ ತರ್ತಾ ಇರ್ತಾಳೆ. ಹಾಗೆ ಸಿದ್ದು ಮತ್ತು ದೀಪನು ಸಹ ರೆಡಿಯಾಗಿ ಬಂದೇ ಬಿಡ್ತಾರೆ. ಆಗ ದೀಪು ಬಂದು ಖುಷಿಯಿಂದ, ಅಮ್ಮಮ್ಮ ನನ್ನ ಡ್ರೆಸ್ ನೋಡಿ ಹೇಗಿದೆ, ನಾನು ಸಿದ್ದು ಫ್ರೆಂಡ್ ಕೊಡಿಸಿದ್ದು ಅಂತ ಖುಷಿಯಿಂದ ಕುಣಿತಾ ಇರಬೇಕಾದ್ರೆ ದಶರಥನಿಗೂ ಸುಮಿತ್ರನಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆದರೆ ಪಾರಿಜಾತನು ಹಾಗೆ ವಿಮಲನು ತುಂಬ ಕೋಪ ಮಾಡಿಕೊಂಡು ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಗೊಂಬೆ ಗೊಂಬೆ ಥರ ಕಾಣ್ತಾ ಇದೆಯಾ ಬಂಗಾರಿ ನೀನು ಅಂತ ಅಂದಾಗ ಅವಳಿಗೂ ಸಹ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಹೂವನ್ನೆಲ್ಲ ತಗೊಂಡೋಗಿ ಅಲಂಕಾರ ಮಾಡಪುಟ್ಟ ಟೈಮ್ ಆಗುತ್ತೆ ದೇವರಿಗೆ ಅಂತ ಹೂ ಕೊಟ್ಟು ಶಾರದನ ಕಳಿಸ್ತಿರ್ಬೇಕಾದ್ರೆ ಶಾರದಾ ಹೋಗಿ ದೇವರಿಗೆ ಅಲಂಕಾರ ಮಾಡ್ತಾ ಇರ್ತಾಳೆ. ಸಿದ್ದು ಮಾತ್ರ ಶಾರದನ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಕಣ್ಣಿಗೇನೋ ಕಸ ಬಿದ್ದುಬಿಡುತ್ತೆ. ಆಗ ಸಿದ್ದು ಸಡನ್ನಾಗಿ ಬಂದು ಕಣ್ಣ ಉರುಪ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಕಣ್ಬಿಟ್ಟು ನೋಡಿದರೆ ಸಿದ್ದು ಇರ್ತಾನೆ. ಕಣ್ಣಲ್ಲಿ ಕಸ ಇತ್ತಲ್ಲ ಅದಕ್ಕೋಸ್ಕರ ನಾನು ಉರುಬ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ತಾಳೆ. ಯಾರು ಸಹ ಅವರನ್ನು ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗೇ ಬಿಡ್ತಾಳೆ. ಹಾಗೆ ಶಾರದಾ ಹೋಗ್ತಿರ್ಬೇಕಾದ್ರೆ ಅಮ್ಮ ಬನ್ನಿಲಿ ಅಂತ ದೀಪ ಪುಟ್ಟ ಕರೆದು, ವಾಮನ ಅಂದರೆ ಯಾರಮ್ಮ, ಬಲಿಚಕ್ರ ಅಂತ ಅಂದರೆ ಯಾರಮ್ಮ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಅಮ್ಮಮ್ಮ ಅರ್ಧ ಕತೆ ಹೇಳಿದ್ರು, ನೀನು ಪೂರ್ತಿ ಕತೆ ಹೇಳಮ್ಮ ಅಂತ ಅಂದಾಗ ಶಾರದೆ ಹೇಳ್ತಾ ಇರ್ತಾಳೆ, ಬಲಿ ಚಕ್ರವರ್ತಿ ಅಂತ ಅಂದೆ ಒಬ್ಬ ರಾಕ್ಷಸ ರಾಜ, ಆದರೆ ಅವನು ದಯಾಳು, ದಾನ ಧರ್ಮ ಅಂತ ಎಲ್ಲನೂ ಮಾಡ್ತಾ ಇದ್ದ. ಎಲ್ಲಿ ಅವನ ಕೈಲಿ ಭೂಮಿ ಸಿಕ್ಬಿಟ್ರೆ ಅನರ್ಥ ಮಾಡ್ತಾನೆ ಅಂತ ದೇವತೆಗಳೆಲ್ಲ ಭಯಪಟ್ಟರು. ಆಗ ಎಲ್ಲರೂ ಸಹ ವಿಷ್ಣುನ ಪ್ರಾರ್ಥನೆ ಮಾಡ್ತಾ ಇದ್ರು. ಆಗ ಸುಮಿತ್ರ ಹೇಳ್ತಿರ್ತಾಳೆ, ಬಂಗಾರ ವಿಷ್ಣು ಅವತಾರ ತಗೋತಾನೆ, ವಿಷ್ಣು ಚಿಕ್ಕ ಪುಟ್ಟು ಆಗ್ತಾನೆ, ತಲೆ ಮೇಲೆ ಹಾಗೆ ಜಡೆನ ಹಾಕೊಂಡು, ತಲೆ ಮೇಲೆ ಜುಟ್ಟಾಕೊಂಡು, ಹಣೆ ಮೇಲೆ ಉದ್ದ ನಾಮ ಇಟ್ಕೊಂಡು, ಕೈಯಲ್ಲಿ ಮರದ ಛತ್ರಿ ಇಟ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಅವನು ನಡ್ಕೊಂಡ್ ಬರ್ತಿರ್ಬೇಕಾದ್ರೆ ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದ ಗೊತ್ತಾ ಬಂಗಾರಿ, ನಿಂತರ ಅಂದಾಗ ನಂತರ ಕಾಣ್ತಾ ಇದ್ನ ಅಮ್ಮಮ್ಮ ಅಂದಾಗ, ಹೌದು ಬಂದವನೇ ಬಲಿ ಚಕ್ರವರ್ತಿ ಹತ್ರ ದಾನ ಕೇಳ್ತಾನೆ, ಏನು ಬೇಕು ಕೇಳು ಅಂತ ಅಂದಾಗ, ನನಗೆ ಮೂರು ಹೆಜ್ಜೆ ಇಡೋಕ್ಕೆ ಜಾಗ ಕೊಡು ಅಂತ ಅಂದಾಗ, ಅಷ್ಟೇನಾ ಅದು ಚಿಕ್ಕದಲ್ವಾ ಆಸೆ ಅಂತ ಈ ಕಡೆ ದೀಪು ಪುಟ್ಟ ಕೇಳ್ತಿರ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಅದರಲ್ಲೇ ಇರೋದು ಮಜಾ, ವಾಹನ ಮೂರ್ತಿ ದೊಡ್ಡದಾಗಿ ಅವನು ದೇಹನ ಬೆಳೆಸ್ಕೊಂಡು ನಿಂತ್ಕೊಬಿಡ್ತಾನೆ. ಹಾಗೆ ಅವನು ಒಂದೇ ಹೆಜ್ಜೆಲಿ ಭೂಮಿ ಪೂರ್ತಿ ಕವರ್ ಆಗಿಬಿಡುತ್ತೆ, ಇನ್ನೊಂದು ಹೆಜ್ಜೆಲಿ ಆಕಾಶನೂ ಸಹ ಪೂರ್ತಿ ಕವರ್ ಆಗಿಬಿಡುತ್ತೆ. ಆಗ ಮೂರನೇ ಹೆಜ್ಜೆ ಎಲ್ಲಿಡ್ಲಿ ಅಂತ ಕೇಳ್ತಿರ್ಬೇಕಾದ್ರೆ ಬಲಿ ಚಕ್ರವರ್ತಿಗೆ ಇದು ವಿಷ್ಣುವಿನ ರೂಪ ಅಂತ ಗೊತ್ತಾಗ್ಬಿಡುತ್ತೆ. ಕೊಟ್ಟ ಮಾತಿಗೆ ತಪ್ಪಾರ್ದು ಅಂತ ನನ್ನ ತಲೆ ಮೇಲೆ ಇಡು ಅಂತ ಹೇಳ್ತಿರ್ಬೇಕಾದ್ರೆ ಆಗ ವಾಹನ ಮೂರ್ತಿ ಬಲಿಚಕ್ರವರ್ತಿ ತಲೆ ಮೇಲೆ ಇಟ್ಟು ಪಾತಾಳಕ್ಕೆ ಅವನನ್ನ ದೂಕ್ಬಿಡ್ತಾರೆ. ಆಹಾ, ಈ ಕತೆ ಎಷ್ಟು ಚೆನ್ನಾಗಿದೆ ತಾತ ಅಂದಾಗ, ಹೌದು, ಆದರೆ ಬಲಿ ಚಕ್ರವರ್ತಿಯ ಒಳ್ಳೆಯ ಗುಣಗಳನ್ನು ನೋಡಿ ವಿಷ್ಣು ಒಂದು ಅವನಿಗೆ ವರನ ಕೊಡ್ತಾರೆ. ಪ್ರತಿ ದೀಪಾವಳಿ ದಿವಸ ಪಾತಾಳದಿಂದ ಭೂಲೋಕಕ್ಕೆ ಅವರನ್ನ ಬರಕ್ಕೆ ಅಪ್ಪಣೆನ ಕೊಡ್ತಾರೆ. ಆಗ ದೀಪು ಪುಟ್ಟ ತುಂಬ ಖುಷಿಯಾಗಿ ನಾನು ಇವಾಗಲೇ ವಾಹನ ಮೂರ್ತಿ ಹಾಕ್ತೀನಿ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಎದ್ದು ಆಕ್ಟಿಂಗ್ನ ಶುರು ಮಾಡ್ತಾಳೆ. ದಶರಥ ನನಗೆ ಮೂರು ಹೆಜ್ಜೆ ಇಡಲು ಅವಕಾಶ ಮಾಡಿಕೊಡು, ಜಾಗ ಕೊಡು ಅಂತ ಕೇಳ್ತಿರ್ಬೇಕಾದ್ರೆ ದಶರಥ ನಗಾಡ್ತಾ ಇರ್ತಾನೆ. ಆಗ ದಶರಥ ತುಂಬ ಖುಷಿಯಿಂದ, ಸುಮಿತ್ರಾ ಪ್ಲೀಸ್ ನನ್ನ ಕಾಪಾಡು, ಆಮೇಲೆ ನನ್ನನ್ನು ತೋರಣ ಕಟ್ಟಕ್ಕೆ ಬಿಡಲ್ಲ ಅಂತ ಅನ್ಬೇಕಾದ್ರೆ, ಅಮ್ಮಮ್ಮ ಬಂದ್ಬಿಡು ಆಯಿತಾ, ನಿಮ್ಮ ಬಲಿಚಕ್ರವರ್ತಿ ಎಲ್ಲ ನಿಮ್ಮ ತಾತ ದಾನಶೂರ ಕರ್ಣ ಅಂತ ಅಂದಾಗ ದೀಪು ಓಡ್ ಬಂದು ಅವನನ್ನ ಹಗ್ ಮಾಡ್ಕೊತಿರ್ಬೇಕಾದ್ರೆ ಪಾರಿಜಾತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಶುರುವಾಯಿತು ಹಬ್ಬದ ದಿನದು ಇವ್ರ ನಾಟಕನ ನೋಡೋಕೆ ನನ್ನ ಕೈಲಾಗ್ತಿಲ್ಲಪ್ಪ ಅಂತ ಬೈಕೋತಾ ಇರ್ತಾಳೆ. ಹಾಗೆ ಖುಷಿಯಿಂದ ಇರ್ತಿರ್ಬೇಕಾದ್ರೆ ದಶರಥ ತನ್ನ ಮಗಳನ್ನ ನೆನೆಸ್ಕೋತಾ ಇರ್ತಾನೆ. ನನ್ನ ಮಗಳು ಎಲ್ಲಿದ್ದಳೋ, ಏನು ಕಷ್ಟಪಡ್ತಿದ್ದಳೋ ಗೊತ್ತಿಲ್ಲ, ಈ ಹಬ್ಬಕ್ಕಾದ್ರೂ ಅವಳು ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನಾಯ್ತು ರೀ ಅಂತ ಸುಮಿತ್ರಾ ಕೇಳ್ತಾ ಇರ್ತಾಳೆ. ಏನಿಲ್ಲ ಬಿಡು ಸುಮಿತ್ರಾ, ಹಾಗೆ ಯೋಚನೆ ಮಾಡ್ತಿದ್ದೆ, ನಡೀರಿ ಎಲ್ಲರೂ ಹಬ್ಬ ಮಾಡೋಣ, ಟೈಮ್ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಪೂಜೆಗೆ ರೆಡಿ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ತಾತ ಶಿವನಾರಾಯಣ ತನ್ನ ಹೆಂಡತಿ ಜ್ಯೋತಿ ಫೋಟೋ ನೋಡಿ ಕಣ್ಣೀರಾಗ್ತಾ ಇರ್ತಾರೆ. ಈ ಶುಭ ಸಮಾರಂಭದಲ್ಲಿ ನೀನಿದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ಯೋ ನೋಡು ಜ್ಯೋತಿ, ನಿನ್ನ ಹೆಸರನ್ನೇ ನಿನ್ನ ಮೊಮ್ಮಗಳಿಗೆ ಇಟ್ಟಿದ್ದೀನಿ, ಜ್ಯೋತಿ ಅಂತ ಹೆಸರಿಟ್ಟಿದ್ದೀನಿ, ಇವತ್ತು ಅವಳದು ಮದುವೆ ಆಗ್ತಿದೆ, ನಿನ್ನೆರಡು ಮಕ್ಕಳು ಸೇರಿಕೊಂಡು ತುಂಬ ಖುಷಿಯಿಂದ ಅದ್ದೂರಿಯಾಗಿ ಮದುವೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನು ನೋಡಿ ನಿನಗೂ ತುಂಬ ಖುಷಿ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ನಿನ್ನ ಒಡವೆ ಬಟ್ಟೆ ಎಲ್ಲನೂ ಸಹ ನಿನ್ನ ಮೊಮ್ಮಗಳಿಗೆ ಕೊಡ್ತಾ ಇದ್ದೀನಿ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಬರ್ತಾನೆ. ಏನಪ್ಪ ಮಾತಾಡ್ತಾ ಇದ್ದೀರಾ, ಅಮ್ಮನ ಜೊತೆ ಮಾತಾಡ್ತಿದ್ದೀರಾ, ಏನಪ್ಪ ಮಾತಾಡ್ತಿದ್ದೀರಾ ಅಂದಾಗ ಏನು ಮಾಡೋದು, ಇದು ಭ್ರಮೆ ಅಂತ ಎಲ್ಲರಿಗೂ ಅನ್ನಿಸ್ಬೋದು, ಆದರೆ ನನಗೆ ಸಮಾಧಾನ, ನನ್ನ ಜ್ಯೋತಿ ದೇಹ ಬಿಟ್ಟು ಹೋಗಿರ್ಬೋದು, ಆದರೆ ಮನಸ್ಸು ಮಾತ್ರ ನನ್ನ ಹತ್ರನೇ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಕಣ್ಣೀರು ಹಾಕಬೇಡಿ, ಅಮ್ಮನಿಗೆ ಮಕ್ಕಳಂದರೆ ತುಂಬ ಇಷ್ಟ, ನಾನು ಮತ್ತು ವಿಮಲ ಒಂದೇ ಆಯಿತಾ, ಹಬ್ಬದಲ್ಲಿ ಒಂದು ದಿನ ಹೋಳಿಗೆನ ಜಾಸ್ತಿ ಆಗಿದ್ದಕ್ಕೆ ವಿಮಲ ತುಂಬ ಕೋಪ ಮಾಡ್ಕೊಂಡ್ಲು, ಆದರೂ ಅಮ್ಮ ಸಮಾಧಾನ ಮಾಡ್ತಿದ್ರು. ಈ ರೀತಿ ಇರಬೇಕಾದ್ರೆ ಏನು ಅರ್ಜೆಂಟ್ ಇತ್ತೋ ಗೊತ್ತಿಲ್ಲ, ಅಮ್ಮ ಮಾತ್ರ ನಮ್ಮನ್ನು ಬಿಟ್ಟೋದ್ರು ಅಪ್ಪ ಅಂತ ಅವನು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಬೇಜಾರು ಮಾಡ್ಕೋಬೇಡ ಆಯಿತಾ, ಅಮ್ಮ ಎಲ್ಲೂ ಹೋಗಿರಲ್ಲ, ನಮ್ಮ ಹತ್ರ ಇದ್ದೇ ಇರ್ತಾಳೆ, ಸತ್ತವರು ಸದ್ಗುರರಾಗ್ತಾರೆ ಅಂತ ಹೇಳ್ತಾರೆ, ಅವರಿಗೆ ನಾವು ಬೇಜಾರು ಮಾಡ್ಬೋದು ಅಲ್ವಾ ಅಂತ ಅನ್ಬೇಕಾದ್ರೆ ಹೌದು ಅಪ್ಪ ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಪೂಜೆಗೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.